ಒಂದು ಕ್ಷಣ ಕಣ್ಮುಚ್ಚಿ ಯೋಚನೆ ಮಾಡಿ. ಪಾಕಿಸ್ತಾನ ಸೈನ್ಯದ ಒಬ್ಬ ಉನ್ನತ ಅಧಿಕಾರಿ, ಮೇಜರ್ ರ್ಯಾಂಕ್ನಲ್ಲಿರುವ ವ್ಯಕ್ತಿ. ಪಾಕಿಸ್ತಾನದ ಸೇನೆಯ ಅದೆಷ್ಟೋ ಒಳಗುಟ್ಟುಗಳು, ರಹಸ್ಯ ದಾಖಲೆಗಳು ಅವರ ಕೈಯಲ್ಲಿದೆ. ಅವರು ತೆಗೆದುಕೊಳ್ಳುವ ನಿರ್ಧಾರಗಳು ಪಾಕಿಸ್ತಾನದ ಭದ್ರತೆಯ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಆ ವ್ಯಕ್ತಿ ನಿಜವಾಗಲೂ ಒಬ್ಬ ಪಾಕಿಸ್ತಾನಿ ಅಲ್ಲ, ಅವರೊಬ್ಬ ಭಾರತೀಯ. ಇದು ಯಾವುದೋ ಸ್ಪೈ ಥ್ರಿಲ್ಲರ್ ಸಿನಿಮಾದ ಕಥೆಯಲ್ಲ ಫ್ರೆಂಡ್ಸ್, ಇದು ನೈಜ ಘಟನೆ. ಇದು ನಮ್ಮ ನಿಮ್ಮಂತೆಯೇ ಈ ದೇಶದಲ್ಲಿ ಹುಟ್ಟಿ ದೇಶಕ್ಕಾಗಿ ತನ್ನ ಅಸ್ಮಿತೆಯನ್ನೇ, ಅಂದರೆ ತನ್ನ ಹೆಸರು, ಧರ್ಮ, ಕುಟುಂಬ ಎಲ್ಲವನ್ನು ತ್ಯಾಗ ಮಾಡಿ ಶತ್ರು ಪಾಳೆಯದೊಳಗೆ ನುಗ್ಗಿ ಅಲ್ಲಿನ ಸೇನೆಯಲ್ಲಿ ಮೇಜರ್ ಆಗಿ ಮೆರೆದ ಒಬ್ಬ ಅಪ್ರತಿಮ ವೀರನ ಕತೆ. ಹೌದು, ಇವತ್ತು ನಾವು ಮಾತನಾಡುತ್ತಿರುವುದು ಭಾರತ ಕಂಡಂತಹ ಸರ್ವಶ್ರೇಷ್ಠ ಗೂಢಚಾರಿ, ಸ್ವತಃ ಇಂದಿರಾ ಗಾಂಧಿಯವರೇ ಯಾರನ್ನ the black tiger ಅಂತ ಕರೆದರು ಆ ರವೀಂದ್ರ ಕೌಶಿಕ್ ಅವರ ಬಗ್ಗೆ. ಇವರ ಕತೆ ಯಾಕೆ ಇವತ್ತಿಗೆ ಮುಖ್ಯ ಅಂದರೆ, ಇವರು ದೇಶಕ್ಕೆ ನೀಡಿದ ಕೊಡುಗೆ ಅಷ್ಟೊಂದು ದೊಡ್ಡದು. ಆದರೆ ಇವರಿಗೆ ಸಿಕ್ಕ ಪ್ರತಿಫಲ ಮಾತ್ರ ಅಷ್ಟೇ ನೋವಿನದ್ದು. ಈ ರೋಮಾಂಚಕ ಕತೆ ಶುರುವಾಗೋದು ರಾಜಸ್ಥಾನದ ಶ್ರೀ ಗಂಗಾನಗರ ಎಂಬ ಒಂದು ಊರಿನಲ್ಲಿ. ರವೀಂದ್ರ ಕೌಶಿಕ್ ನೋಡೋಕೆ ತುಂಬಾನೇ ಹ್ಯಾಂಡ್ಸಮ್. ಚಿಕ್ಕ ವಯಸ್ಸಿನಿಂದಲೇ ರಂಗಭೂಮಿ ಅಂದ್ರೆ, ನಾಟಕಗಳಲ್ಲಿ ನಟಿಸೋದು ಅಂದ್ರೆ ಅವರಿಗೆ ಪಂಚಪ್ರಾಣ. ಅದ್ಭುತವಾದ ಪ್ರತಿಭೆ ಅವರಲ್ಲಿತ್ತು. ಯಾರನ್ನ ಬೇಕಾದರೂ ಸುಲಭವಾಗಿ ಅನುಕರಣೆ ಮಾಡ್ತಿದ್ರು. ಅವರ ಈ ನಟನೆಯ ಹುಚ್ಚೆ ಅವರ ಜೀವನವನ್ನ ಒಂದು ದೊಡ್ಡ ತಿರುವಿಗೆ ಕರೆದೊಯ್ಯುತ್ತೆ ಅಂತ ಅವರಿಗೆ ಗೊತ್ತಿರಲಿಲ್ಲ. ಒಮ್ಮೆ ಲಕ್ನೋದಲ್ಲಿ ಒಂದು ನಾಟಕ ಪ್ರದರ್ಶನ ನಡೀತಿತ್ತು. ಅಲ್ಲಿ ರವೀಂದ್ರ ಅವರ ನಟನೆಯನ್ನು ನೋಡಿದ ಭಾರತದ ಗುಪ್ತಚರ ಸಂಸ್ಥೆ ರಾನ ಅಧಿಕಾರಿಗಳಿಗೆ ಅನ್ನಿಸುತ್ತೆ, ಈ ಹುಡುಗನ ಟ್ಯಾಲೆಂಟ್ ಬರೀ ನಾಟಕಕ್ಕೆ ಸೀಮಿತವಾಗಬಾರ್ದು, ಇವನನ್ನ ದೇಶದ ರಕ್ಷಣೆಗೂ ಬಳಸಿಕೊಳ್ಳಬಹುದು ಅಂತ. ಅಲ್ಲಿಗೆ ರವೀಂದ್ರ ಕೌಶಿಕ್ ಅವರ ಸಾಮಾನ್ಯ ಜೀವನ ಅಂತ್ಯವಾಯಿತು. ಅವರಿಗೆ ಆಫರ್ ಕೊಡಲಾಯಿತು. ಕೇವಲ ಇಪ್ಪತ್ಮೂರು ವರ್ಷದ ಯುವಕ, ಇನ್ನೂ ಪ್ರಪಂಚವನ್ನೇ ಸರಿಯಾಗಿ ನೋಡಿರದ ವಯಸ್ಸು, ದೇಶಕ್ಕಾಗಿ ತನ್ನ ಜೀವವನ್ನೇ ಪಣಕ್ಕಿಡಲು ಒಪ್ಪಿಕೊಂಡ್ರು. ಅವರನ್ನ ದೆಹಲಿಗೆ ಕರೆಸಿಕೊಂಡು ಎರಡು ವರ್ಷಗಳ ಕಾಲ ಸತತವಾಗಿ ಕಠಿಣ ತರಬೇತಿ ನೀಡಲಾಯಿತು. ಈ ತರಬೇತಿ ಹೇಗಿತ್ತು ಅಂದ್ರೆ, ಒಬ್ಬ ಮನುಷ್ಯ ತನ್ನ ಹಳೆಯ ನೆನಪುಗಳನ್ನೆಲ್ಲ ಅಳಿಸಿ ಹಾಕಿ ಹೊಸ ಮನುಷ್ಯನಾಗಿ ಹುಟ್ಟುವಂತಿತ್ತು. ಅವರಿಗೆ ಉರ್ದು ಭಾಷೆಯನ್ನ ಕಲಿಸಲಾಯಿತು. ಪಾಕಿಸ್ತಾನದ ಸಂಸ್ಕೃತಿ, ಅಲ್ಲಿನ ಜನರ ನಡೆ ನುಡಿ, ಕುರಾನ್ ಪಠಣ, ಹೀಗೆ ಎಲ್ಲವನ್ನು ಕಲಿಸಿ ಒಬ್ಬ ಪಕ್ಕಾ ಮುಸ್ಲಿಂ ಯುವಕನನ್ನಾಗಿ ಬದಲಾಯಿಸಲಾಯಿತು. ಇಲ್ಲಿ ರವೀಂದ್ರ ಕೌಶಿಕ್ ಸತ್ತು ಹೋದ. ಹುಟ್ಟಿಕೊಂಡಿದ್ದು ನಬಿ ಅಹಮದ್ ಶಾಕಿರ್. ಎಲ್ಲ ದಾಖಲೆಗಳನ್ನ ಸಿದ್ಧಪಡಿಸಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಬಿ ಅಹಮದ್ ಶಾಕಿರ್ನ ವೇಷದಲ್ಲಿ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸಲಾಯಿತು. ಒಮ್ಮೆ ಯೋಚನೆ ಮಾಡಿ ನೋಡಿ, ಶತ್ರು ದೇಶದಲ್ಲಿ ಸುಳ್ಳು ಹೆಸರಿನಲ್ಲಿ ಬದುಕುವುದು ಅಂದ್ರೆ ಎಷ್ಟು ಕಷ್ಟ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಹೆಜ್ಜೆ ಕೂಡ ತುಂಬಾನೇ ಡೇಂಜರಸ್. ಒಂದು ಸಣ್ಣ ತಪ್ಪು ಮಾಡಿದ್ರೂ, ಬಾಯಿಂದ ಒಂದು ಸಣ್ಣ ಹಿಂದಿ ಪದ ಹೊರಬಂದ್ರೂ ನೇರವಾಗಿ ಸಾವು ಕಟ್ಟಿಟ್ಟ ಬುತ್ತಿ. ಆದರೆ ರವೀಂದ್ರ ಸಾರಿ ನಬಿ ಅಹಮದ್ ಎಷ್ಟು ಬ್ರಿಲಿಯಂಟ್ ಆಗಿ ಆಕ್ಟ್ ಮಾಡಿದ್ರು ಅಂದ್ರೆ, ಅಲ್ಲಿನ ಕರಾಚಿ ಯೂನಿವರ್ಸಿಟಿಯಲ್ಲಿ ಲಾ ಅಡ್ಮಿಷನ್ ಪಡ್ಕೊಂಡು ಅಲ್ಲಿನ ವಿದ್ಯಾರ್ಥಿಯಂತೆಯೇ ಓದಿ ಕಾನೂನು ಪದವಿಯನ್ನು ಕೂಡ ಪಡೆದರು. ಅಷ್ಟೇ ಅಲ್ಲ, ಪಾಕಿಸ್ತಾನದ ಸೇನೆಗೆ ಸೇರಿಕೊಂಡು ತಮ್ಮ ಸ್ವಂತ ಪ್ರತಿಭೆಯಿಂದ ಹಂತ ಹಂತವಾಗಿ ಮೇಲೇರಿ ಮೇಜರ್ ರ್ಯಾಂಕ್ಗೆ ಪ್ರಮೋಷನ್ ಕೂಡ ಪಡ್ಕೊಂಡ್ರು. ಯಾರಿಗೂ ಅಂದ್ರೆ ಯಾರಿಗೂ ಒಂದು ಸಣ್ಣ ಅನುಮಾನ ಕೂಡ ಬರಲಿಲ್ಲ. ಇವರು ಒಬ್ಬ ಭಾರತೀಯ ಸ್ಪೈ ಇರಬಹುದು ಅಂತ ಯಾರೂ ಊಹಿಸಿರಲಿಲ್ಲ. ಅಲ್ಲಿ ಅಮಾನುತ್ ಅನ್ನುವ ಒಬ್ಬ ಸ್ಥಳೀಯ ಹುಡುಗಿಯನ್ನ ಪ್ರೀತಿಸಿ ಮದುವೆಯಾಗಿ ಒಂದು ಮಗುವಿನ ತಂದೆ ಕೂಡ ಆದರು. ಅವರದ್ದು ಅಲ್ಲಿ ಒಂದು ಪರಿಪೂರ್ಣವಾದ ಕುಟುಂಬವಾಗಿತ್ತು. ಆದರೆ ಈ ಎಲ್ಲ ಸಮಯದಲ್ಲೂ ಅವರು ತಮ್ಮ ಅಸಲಿ ಮಿಷನ್ ಅನ್ನ ಮರೆತಿರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ಮೂರರವರೆಗೆ ಅವರು ಪಾಕಿಸ್ತಾನದ ಸೇನೆಯಲ್ಲಿದ್ದುಕೊಂಡು ಅಲ್ಲಿನ ಸೇನೆಯ ಅತ್ಯಂತ ರಹಸ್ಯ ಮಾಹಿತಿಗಳನ್ನ ಭಾರತಕ್ಕೆ ರವಾನಿಸ್ತಿದ್ರು. ಪಾಕಿಸ್ತಾನದ ಯುದ್ಧ ತಂತ್ರಗಳು, ಅವರ ಬಳಿ ಇರುವ ಅಸ್ತ್ರಗಳು, ಅವರ ಮುಂದಿನ ಪ್ಲಾನ್ ಏನು, ಹೀಗೆ ಎಲ್ಲ ಮಾಹಿತಿಗಳು ರಾಗೆ ತಲುಪ್ತಿತ್ತು. ರವೀಂದ್ರ ಕೌಶಿಕ್ ಅವರು ನೀಡಿದ ಮಾಹಿತಿಯಿಂದಾಗಿ ಭಾರತದ ಸಾವಿರಾರು ಸೈನಿಕರು ಮತ್ತು ಜನರ ಪ್ರಾಣ ಉಳಿಸಲು ಸಾಧ್ಯವಾಯಿತು ಅಂತ ಹೇಳ್ತಾರೆ. ಅವರ ಈ ಧೈರ್ಯ ಮತ್ತು ಚಾಕಚಕ್ಯತೆಯನ್ನು ನೋಡಿಯೇ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಅವರಿಗೆ the black tiger ಎಂಬ ಬಿರುದನ್ನು ನೀಡಿದ್ದರು. ಎಲ್ಲ ಚೆನ್ನಾಗಿಯೇ ನಡೀತಿತ್ತು. ಆದರೆ ವಿಧಿ ಕೆಲವೊಮ್ಮೆ ತುಂಬಾ ಕ್ರೂರಿ ಅಲ್ವಾ? ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಒಂದು ಘಟನೆ ನಡೆಯುತ್ತೆ. ಭಾರತದಿಂದ ಇನ್ನೊಬ್ಬ ಗೂಢಚಾರಿಯನ್ನ ಪಾಕಿಸ್ತಾನಕ್ಕೆ ಕಳುಹಿಸಲಾಗುತ್ತೆ. ಅವನ ಹೆಸರು ಇನಾಯತ್ ಮಸೀಹಾ. ಅವನಿಗೆ ಸರಿಯಾದ ತರಬೇತಿ ಇರಲಿಲ್ಲವೋ ಏನೋ, ಅಥವಾ ಅವನ ಅದೃಷ್ಟ ಕೆಟ್ಟಿತ್ತು. ಪಾಕಿಸ್ತಾನದ ಬಾರ್ಡರ್ ಕ್ರಾಸ್ ಮಾಡುವಾಗಲೇ ಅಲ್ಲಿನ ಇಂಟೆಲಿಜೆನ್ಸ್ನವರಿಗೆ ಸಿಕ್ಕಿಬೀಳ್ತಾನೆ. ಪಾಕಿಸ್ತಾನದವರು ಅವನಿಗೆ ತುಂಬಾ ಟಾರ್ಚರ್ ಕೊಡ್ತಾರೆ. ಆ ನೋವು ತಡೆಯೋಕೆ ಆಗದೆ ಅಥವಾ ಭಯದಿಂದಲೂ ಅವನು ತನಗೆ ಗೊತ್ತಿದ್ದ ಒಂದು ಸತ್ಯವನ್ನ ಬಾಯಿ ಬಿಡ್ತಾನೆ. ನನ್ನನ್ನ ಬಿಟ್ಬಿಡಿ, ಪಾಕಿಸ್ತಾನದ ಆರ್ಮಿಯಲ್ಲಿ ಈಗಾಗಲೇ ನಮ್ಮವನೊಬ್ಬ ಮೇಜರ್ ಆಗಿದ್ದಾನೆ, ಅವನ ಹೆಸರು ಅಹಮದ್ ಶಾಕೀರ್ ಅಂತ ಹೇಳಿಬಿಡ್ತಾನೆ. ಆ ಒಂದು ಕ್ಷಣ ಎಂಟು ವರ್ಷಗಳ ತಪಸ್ಸು, ಆ ತ್ಯಾಗ, ಆ ಧೈರ್ಯ ಎಲ್ಲವೂ ಮಣ್ಣು ಪಾಲಾಯಿತು. ರವೀಂದ್ರ ಕೌಶಿಕ್ ಅವರ ಕವರ್ ಬ್ಲೋ ಆಯಿತು. ಅವರನ್ನ ಅರೆಸ್ಟ್ ಮಾಡಲಾಯಿತು. ಸಿಯಾಲ್ಕೋಟ್ನ ಇಂಟರೋಗೇಷನ್ ಸೆಂಟರ್ಗೆ ಕರೆದೊಯ್ದು ಎರಡು ವರ್ಷಗಳ ಕಾಲ ಕ್ರೂರವಾದ ಟಾರ್ಚರ್ ಕೊಡಲಾಯಿತು. ಅವರನ್ನ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮುರಿದು ಹಾಕುವ ಪ್ರಯತ್ನ ನಡೆಯಿತು. ಆದರೆ ಎರಡು ವರ್ಷಗಳ ನರಕಯಾತನೆಯಲ್ಲೂ ರವೀಂದ್ರ ಕೌಶಿಕ್ ಭಾರತದ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೂಡ ಬಾಯ್ಬಿಡಲಿಲ್ಲ. ಅವರಿಗೆ ಮೊದಲು ಮರಣದಂಡನೆ ವಿಧಿಸಲಾಯಿತು. ನಂತರ ಅದನ್ನ ಜೀವಾವಧಿ ಶಿಕ್ಷೆಗೆ ಬದಲಾಯಿಸಲಾಯಿತು. ಮಿಯಾನ್ವಾಲಿ, ಮುಲ್ತಾನ್ ಮುಂತಾದ ಜೈಲುಗಳಲ್ಲಿ ಅವರು ತಮ್ಮ ಜೀವನದ ಅತ್ಯಮೂಲ್ಯವಾದ ಹದಿನಾರು ವರ್ಷಗಳನ್ನ ಕಳೆದರು. ಜೈಲಿನಲ್ಲಿದ್ದಾಗ ಅವರು ತಮ್ಮ ಕುಟುಂಬಕ್ಕೆ ಪತ್ರಗಳನ್ನ ಬರೀತಾ ಇದ್ರು. ಆ ಪತ್ರಗಳಲ್ಲಿ ಅವರ ನೋವು, ಒಂಟಿತನ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣುತ್ತೆ. ಒಂದು ಪತ್ರದಲ್ಲಿ ಅವರು ಬರೀತಾರೆ, ನಾನು ಇಲ್ಲಿ ಸತ್ತಂತೆ, ನನ್ನನ್ನು ಯಾರು ಕೇಳೋರಿಲ್ಲ. ಒಂದು ಕಡೆ ದೇಶಕ್ಕೆ ಸೇವೆ ಸಲ್ಲಿಸಿದ ಹೆಮ್ಮೆ, ಇನ್ನೊಂದು ಕಡೆ ತನ್ನವರೇ ಆದವರು ಮಾಡಿದ ಸಣ್ಣ ತಪ್ಪಿನಿಂದ ಈ ಶಿಕ್ಷೆ ಅನುಭವಿಸುವ ನೋವು.
ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ಒಬ್ಬ ಸ್ಪೈ ಸಿಕ್ಕಿಬಿದ್ದರೆ ಯಾವ ದೇಶವೂ ಅವನು ನಮ್ಮವನು ಅಂತ ಒಪ್ಪಿಕೊಳ್ಳುವುದಿಲ್ಲ. ಭಾರತ ಸರ್ಕಾರ ಕೂಡ ಇದೇ ನಿಯಮವನ್ನ ಪಾಲಿಸಬೇಕಾಯಿತು. ರವೀಂದ್ರ ಕೌಶಿಕ್ ಅವರನ್ನ ಅಧಿಕೃತವಾಗಿ ಭಾರತೀಯ ಅಂತ ಒಪ್ಪಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ನೋವು, ಈ ಒಂಟಿತನ, ಆ ಜೈಲಿನ ನರಕಯಾತನೆ ಅವರ ಆರೋಗ್ಯವನ್ನ ಹದಗೆಡಿಸಿತು. ಅವರಿಗೆ ಟಿಬಿ ಮತ್ತು ಹೃದಯ ಸಂಬಂಧಿ ಕಾಯಿಲೆ ಶುರುವಾದವು. ಅಂತಿಮವಾಗಿ ನವೆಂಬರ್ ಎರಡ್ ಸಾವಿರದ ಒಂದರಲ್ಲಿ ಪಾಕಿಸ್ತಾನದ ಮುಲ್ತಾನ್ ಜೈಲಿನಲ್ಲಿ ಒಬ್ಬರೇ ಅನಾಥರಾಗಿ ರವೀಂದ್ರ ಕೌಶಿಕ್ ತಮ್ಮ ಕೊನೆಯುಸಿರೆಳೆದರು. ಯಾವ ವ್ಯಕ್ತಿ ದೇಶಕ್ಕಾಗಿ ತನ್ನೆಲ್ಲವನ್ನೂ ತ್ಯಾಗ ಮಾಡಿದನೋ ಆತನ ಅಂತ್ಯಕ್ರಿಯೆಗೂ ಸ್ವಂತ ದೇಶದ ಮಣ್ಣು ಸಿಗಲಿಲ್ಲ. ಅವರನ್ನ ಅಲ್ಲೇ ಜೈಲಿನ ಆವರಣದಲ್ಲಿ ಹೂಳಲಾಯಿತು. The Black Tiger Ravindra Kaushik ಅವರ ಕತೆ ಕೇವಲ ಒಬ್ಬ ಸ್ಪೈ ಕಥೆಯಲ್ಲ, ಇದು ದೇಶಪ್ರೇಮದ ಪರಮಾವಧಿ. ಕೆಲವೊಮ್ಮೆ ಇತಿಹಾಸದ ಪುಟಗಳಲ್ಲಿ ಕೆಲವು ನಾಯಕರು ಹಿಂದೆ ಸರಿದು ಬಿಡುತ್ತಾರೆ. ಅವರ ಹೆಸರುಗಳು ನಮಗೆ ಹೆಚ್ಚಾಗಿ ಕೇಳಿಸುವುದಿಲ್ಲ. ಆದರೆ ಅವರ ತ್ಯಾಗದಿಂದಲೇ ಇಂದು ನಾವು ಸುರಕ್ಷಿತವಾಗಿ ಉಸಿರಾಡುತ್ತಿದ್ದೇವೆ. ಅವರ ಸಾವಿನ ನಂತರ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಸ್ವಲ್ಪ ಸಹಾಯ ಸಿಕ್ಕಿತು. ಆದರೆ ರವೀಂದ್ರ ಕೌಶಿಕ್ ಅವರಿಗೆ ಸಿಗಬೇಕಾದ ನಿಜವಾದ ಗೌರವ ಇನ್ನೂ ಸಿಕ್ಕಿದೆಯಾ ಅನ್ನೋದೇ ಒಂದು ಪ್ರಶ್ನೆಯಾಗಿ ಉಳಿದಿದೆ. ನಿಮಗೆ ಈ ಕತೆ ಕೇಳಿ ಏನನ್ನಿಸ್ತು? ರವೀಂದ್ರ ಕೌಶಿಕ್ ಅವರಂತಹ ಎಷ್ಟೋ ಅನಾಮಧೇಯ ವೀರರು ಇಂದಿಗೂ ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡ್ತಿದ್ದಾರೆ. ಅವರ ತ್ಯಾಗಕ್ಕೆ ನಮ್ಮದೊಂದು ಸಲಾಂ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹದ್ದೇ ಇನ್ನೊಂದು ಕುತೂಹಲಕಾರಿ ಕಥೆಯೊಂದಿಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.